ಇವರು ಮಲ್ಲಿಕಾರ್ಜುನ್ ತೊದಲಬಾಗಿ. ಹುಟ್ಟಿದ್ದು ಮೇ 15, 1981ರಲ್ಲಿ. ತಂದೆ ಕಾಳಪ್ಪ, ತಾಯಿ ಚಂದ್ರವ್ವನವರ ಮಗನಾಗಿ ಕವಟಿಗೆಯಲ್ಲಿ ಜನಿಸ್ತಾರೆ. ಇವರಿಗೆ ಶ್ರೀಶೈಲ, ಭಾರತಿ ಎಂಬ ಇಬ್ಬರು ಸಹೋದರರಿದ್ದಾರೆ. ಇವರದು ಸಂಪೂರ್ಣ ಕೃಷಿ ಆಧಾರಿತ ಕುಟುಂಬ. ಮಲ್ಲಿಕಾರ್ಜುನ್ ರವರು ಪ್ರಾಥಮಿಕ ಶಿಕ್ಷಣವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕವಟಗಿಯಲ್ಲಿ. ಇವರ ಬಾಲ್ಯ ಸ್ನೇಹಿತರು ಬಸವರಾಜ್, ಗುರುರಾಜ್, ಬಾಳಪ್ಪ, ಪರಪ್ಪ ಇವರ ನೆಚ್ಚಿನ ಸ್ನೇಹಿತರಾಗಿರ್ತಾರೆ. ಪ್ರೌಢ ಶಿಕ್ಷಣವನ್ನ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಶಿವಶರಣ ಅರಳಯ್ಯ ಸ್ಮಾರಕ ಪ್ರೌಢಶಾಲೆ ಚಿಕ್ಕಪಡಸಲಂಬಿ ಎಂಬಲ್ಲಿ ಮುಗಿಸ್ತಾರೆ. ಪದವಿ ಪೂರ್ವ ಶಿಕ್ಷಣವನ್ನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮಲ್ಲಿಕಾರ್ಜುನ ಪದವಿ ಪೂರ್ವ ಕಾಲೇಜು ತೊದಲಬಾಗಿಯಲ್ಲಿ ಮುಗಿಸ್ತಾರೆ. ಪದವಿ ಶಿಕ್ಷಣವನ್ನ ಶಾಂತವೀರ ಕಲಾ ಮಹಾವಿದ್ಯಾಲಯ ಬಬಲೇಶ್ವರದಲ್ಲಿ ಪಡಿತಾರೆ. ಕತೆ ಬರೆಯುವುದು, ಸಾಹಿತ್ಯ ಮತ್ತು ಸಂಗೀತ ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ಅತಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಇವರ ಮೊದಲ ವೃತ್ತಿ ಜೀವನ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರಾಗಿ ಪ್ರಾರಂಭಿಸ್ತಾರೆ. ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡಿದ್ದಾರೆ. ಇವರ ಸಾಧನೆಯ ಹಿರಿಮೆಗೆ ಗರಿ ಎಂಬಂತೆ ಕರ್ನಾಟಕ ಪರಿಸರ ರತ್ನ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಜಿಲ್ಲಾ ಮಟ್ಟದ ಪ್ರಶಸ್ತಿ, ಪ್ರಜಾವಾಣಿ 2022ರ ಸಾಧಕ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇವರ ವೃತ್ತಿ ಜೀವನದ ಮತ್ತೊಂದು ಪ್ರಮುಖ ಸಾಧನೆ ಎಂದರೆ ಬಯಲು ಶೌಚ ಮುಕ್ತ ಗ್ರಾಮ ನಿರ್ಮಾಣಕ್ಕೆ ಇವರು ನಡೆಸಿರುವಂತಹ ಅಭಿಯಾನ. ಪ್ರಸ್ತುತ ಕೊಪ್ಪಳ ಜಿಲ್ಲಾ ಪಂಚಾಯತ್ನಲ್ಲಿ ಉಪ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವರ ಪರಿಸರ ಕಾಳಜಿಪರ ಕೆಲಸಗಳನ್ನು ಅಭಿನಂದಿಸಿ NKS TV4 ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದೆ. ಅಭಿನಂದನೆಗಳು ಮಲ್ಲಿಕಾರ್ಜುನ್ ತೊದಲಬಾಗಿ ಅವರೇ.